ಅಪ್ಪ 100 ರೂಪಾಯಿ ದುಡಿಯುವಾಗ ಹೊಟ್ಟೆಗೆ ಬಟ್ಟೆಗೆ ಕಮ್ಮಿ ಇರಲಿಲ್ಲ, ನೆಮ್ಮದಿಗೆ ಕೊರತೆ ಇರಲಿಲ್ಲ. ಇನ್ನೊಬ್ಬನ ಆದಾಯ ನೋಡಿ ಹೊಟ್ಟೆ ಉರಿಯುತ್ತಿರಲಿಲ್ಲ. ಅಪ್ಪನ ದುಡಿಮೆಯ 10 ಪಟ್ಟು ದುಡಿದರೂ ಈಗ ಸಾಲದಿಂದ ಮುಕ್ತಿ ಇಲ್ಲ. ಕೋಟಿ ದುಡಿದವನಿಗೂ ಬಂಗಲೆ ಕಟ್ಟಿದವನಿಗೂ ನೆಮ್ಮದಿಯ ನಿದ್ದೆ ಇಲ್ಲ. ಕಿಲೋಮೀಟರ್ ದೂರ ನಡೆದುಕೊಂಡು ಹೋಗುತ್ತಿದ್ದ ಕಾಲದಲ್ಲಿ ಸಮಯಕ್ಕೇನೋ ಬರವಿರಲಿಲ್ಲ. ಸಂಬಂಧಿಕರು ಸ್ನೇಹಿತರನ್ನು ಮಾತಾಡಿಸಲು ಸಮಯದ ಕೊರತೆ ಇರಲಿಲ್ಲ. ರಸ್ತೆಗಳು ಚತುಷ್ಪಥವಾದರೂ, ವಾಹನದ ವೇಗ 120 ದಾಟಿದ್ರು ಯಾರಿಗೂ ಪುರ್ಸೊತ್ತಿಲ್ಲ. ಎದುರು ಕಂಡರೂ ಮಾತಾಡಿಸಲು ಸಮಯ ಸಾಕಾಗುತ್ತಿಲ್ಲ. ನೆರೆ ಬಂದು ಕೊಚ್ಚಿಕೊಂಡು ಹೋದರೂ, ನದಿಗಳೆಲ್ಲ ಉಕ್ಕಿ ಹರಿದರೂ ಕುಡಿಯಲು ನೀರಿಲ್ಲ. ತಿಂದದ್ದು ಕರಗಿಸಲು ವಾಕಿಂಗ್ ಹೋಗುವವರ ಮಧ್ಯೆ ಹಲವರಿಗೆ ಇಲ್ಲಿ ಮೂರೊತ್ತು ಅನ್ನವಿಲ್ಲ. ತಿನ್ನುವ ಆಹಾರ ತೊಟ್ಟಿ ಸೇರಿದರೂ ಹಸಿದವನಿಗೆ ಉಣಿಸುವವರಿಲ್ಲ. ಮಣ್ಣಿನಲ್ಲಿ ಆಡಿ ಅದೇ ಕೈಯಲ್ಲಿ ಹೊಟ್ಟೆ ತುಂಬ ತಿನ್ನುತ್ತಿದ್ದ ಕಾಲದಲ್ಲಿ ರೋಗಗಳ ಹೆಸರೇ ಗೊತ್ತಿರಲಿಲ್ಲ. ಆಸ್ಪತ್ರೆಯ ದಾರಿಯೇ ತಿಳಿದಿರಲಿಲ್ಲ. ಬಗೆ ಬಗೆಯ ಕೆಮಿಕಲ್ ಹಾಕಿ ಕೈಮೈ ಶುಚಿಗೊಳಿಸಿದರೂ ಅನಾರೋಗ್ಯ ತಪ್ಪುತ್ತಿಲ್ಲ. ಔಷಧಿ ಇಲ್ಲದೆ ದಿನ ಸಾಗುತ್ತಿಲ್ಲ. ಹೊನ್ನು ಮಣ್ಣಿನ ಶೇಖರಣೆಯಲ್ಲಿ ಆಯುಷ್ಯ ಮುಗಿದದ್ದೇ ತಿಳಿಯಲಿಲ್ಲ. ಪಕ್ಕದವನೊಂದಿಗಿನ ಪೈಪೋಟಿಯ ದುಡಿಮೆಯಲ್ಲಿ ಸ್ವಂತಕ್ಕೆ ಬದುಕಲು ನೆನಪಾಗಲಿಲ್ಲ. ಎಲ್ಲವನ್ನೂ ಗಳಿಸಿ ನಿಟ್ಟುಸಿರು ಬಿಡುವಷ್ಟರಲ್ಲಿ ಶರೀರಕ್ಕೆ ಆತ್ಮದ ಬಲವೇ ಇರಲಿಲ್ಲ.